Welcome back to Lalitha Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮೆಹಂದಿ ಶಾಸ್ತ್ರದ ಜೊತೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಶುಕ್ರವಾರದ ವಿಡಿಯೋ. ಮಾರ್ನಿಂಗು ಹಳದಿ ಶಾಸ್ತ್ರ ಆಯಿತು, ಅರಿಶಿಣ ಶಾಸ್ತ್ರ, ಈವ್ನಿಂಗು ಮೆಹಂದಿ ಶಾಸ್ತ್ರ ಇತ್ತು. ಸೊ ಹುಡುಗಿ ಕೂಡ ಮೆಹಂದಿ ಹಾಕಿಸ್ಕೊತಾ ಇದ್ರು.
ಆಕ್ಚುಲಿ ನಿಮ್ಮಿಬ್ರಿಗಿಂತ ಪಾಪ ಅಲ್ಲಿ ಮದುವೆ ಹೆಣ್ಣು ತೆಗಿಬೇಕು.
ಅದನ್ನೇ ಒಂಚೂರು ತಗಿಲಿ ಅಂತಾನೆ ಕರೆದಿದ್ದು.
ನಮ್ಮ ಬ್ಲಾಗಲ್ಲಿ ಬರ್ತೀರಿ ನೀವು.
ನಮ್ಮ ಅತ್ತಿಗೆದು ಯೂಟ್ಯೂಬ್ ವ್ಲಾಗ್ ಇದೆ ಜಾನು. ನಮ್ಮಣ್ಣ ಫುಲ್ ಸಪೋರ್ಟು.
ಸಖತ್ತಾಗಿ ಮಾಡ್ತಾವ್ರ ಬಿಡಿ, ಒಳ್ಳೆ ಪೇಷನ್ಸ್ ಇಟ್ಕೊಂಡು.
ಹಾಂ, ನಮ್ಮ ರಾಮನಗರಕ್ಕೆಲ್ಲ ಆ್ಯಕ್ಚುಲಿ ಅವಳೊಬ್ಳೆ ಆರ್ಟಿಸ್ಟ್ ಇವಾಗ. ಎಲ್ಲ ಕಡೆ ಡಿಮ್ಯಾಂಡ್ ಇದೆ.
ಹೌದಾ? ಪಾ ನೋಡಿ.
ಆ ಡೀಟೇಲಿಂಗ್ ನೋಡಿ ಹೆಂಗಿದೆ.
ಹಾಂ, ತುಂಬ ಪೇಷನ್ಸ್ ಬೇಕು ಅಷ್ಟು ಮಾಡೋಕ್ಕೆ.
ಹಾಂ, ಯಶವಂತರ.
ಆ್ಯಕ್ಚುಲಿ ಸ್ವಾತಿ ಗೌಡ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಆ ಸ್ವಾತಿ ಗೌಡ ಸೀಮಂತ ಶಾಸ್ತ್ರಕ್ಕೆ ಇವರೇ ಮೆಹಂದಿ ಹಾಕಿದ್ದು. ನಾನು ಅಬ್ಸರ್ವ್ ಮಾಡೇ ಇಲ್ಲ. ಏನು ಯೂಟ್ಯೂಬ್ ನೋಡ್ತಾ ಇದ್ದೀರಾ ಸ್ವಾತಿ ಗೌಡ ಅವ್ರದ್ದು ಅಂತ ಹೇಳಿದ್ರು. ನಾನು ಅದೇ ತಾನೇ ಓಪನ್ ಮಾಡಿದ್ದೆ, ನೋಟಿಫಿಕೇಷನ್ ಇದೆ ಅಂತ. ಹ್ಞೂ ಅಂತಂದೆ. ಅದಕ್ಕೆ ಅವ್ರದ್ದು ಸೀಮಂತ ಕಾರ್ಯಕ್ಕೆ ನಾನೇ ಮೆಹಂದಿ ಹಾಕಿದ್ದು ಅಂತ ಹೇಳಿದ್ರು. ಆಮೇಲೆ ಸರ್ಚ್ ಮಾಡಿ ಸುಮ್ಮನೆ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿ ಹಾಕಿದ್ರು. ಆ್ಯಸ್ it is ಇಲ್ಲೂ ಕೂಡ ಅಷ್ಟೇ, ಒಂದು ಕೈಗೆ ಹುಡುಗ ಹುಡುಗಿ ಇರುವಂಥದ್ದು, ಇನ್ನೊಂದು ಕೈಗೆ ಅವ್ರ ಅಪ್ಪ ಅಮ್ಮ ಹುಡುಗಿನ ದಾರೆ ಎರ್ದು ಕೊಡ್ತಾ ಇರೋದು. ಎಷ್ಟು ಕ್ಲಾರಿಟಿ, ಎಷ್ಟು ವರ್ಕ್ ಮಾಡಿ ಹಾಕಿದ್ರು ಅಂದರೆ ಸಖತ್ತಾಗಿ ಹಾಕಿದ್ರು ನಿಜವಾಗ್ಲೂ. ಮೋರ್ ದ್ಯಾನ್ 5 ಅವರ್ಸ್ ಅವರು ಎರಡೂ ಕೈಗೂ ಹಾಕೋ ಅಷ್ಟರಲ್ಲಿ ಟೈಮ್ ತಗೋತು ನಿಜವಾಗ್ಲೂ. ಬಟ್ ನಮ್ಗೆಲ್ರಿಗೂ ಸುಸ್ತಾಗ್ಬಿಟ್ಟಿತ್ತು. ನಾವು ಅವಳ ಫ್ರೆಂಡ್ ಒಬ್ಬರು ಐಶು ಅಂತ ಇದ್ದರು, ಅವ್ರ ಹತ್ರ ಎಲ್ಲ ಜಸ್ಟ್ ಸುಮ್ಮನೆ ಹಾಕಿಸ್ಕೊಂಡಿದ್ವಿ. ನಾವು ನಾವೇ ಫೋಟೋ ತೊಗೊಂಡು ಮಲ್ಕೊಂಡೇ ಬಿಟ್ವಿ. ಯಾಕೆಂದರೆ ಅವಳಿಗೆ ಆಲ್ಮೋಸ್ಟ್ 10:30 11 ಗಂಟೆವರೆಗೂ ಕೂಡ ನಮ್ಮ ಪುಟ್ಟಿಗೆ ಮೆಹಂದಿ ಹಾಕಿದ್ರು. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ರು, ಸಖತ್ತಾಗಿ ಹಾಕಿದ್ರು, ಒಳ್ಳೆ ಡಿಟೈಲಿಂಗ್ ಆಗಿತ್ತು. ಆಮೇಲೆ ನಾನು ನನ್ನ ಕೋ ಸಿಸ್ಟರು ಎಲ್ಲ ರಿಸೆಪ್ಷನ್ಗೆ ಯಾವ್ದು ಹಾಕೋಬೇಕು ಡ್ರೆಸ್ಸು ಅಂತ ಹೇಳ್ಕೊಂಡು ಕೂತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ವಿ. ಯಾವ್ಯಾವ್ದು ಹಾಕೊಳ್ಳೋದು ಏನು ಅಂದ್ಕೊಂಡು ನಮ್ಮ ಅತ್ತೆ ಕೂಡ ಎಲ್ಲ ನಮ್ಮನ್ನ ರೇಗಿಸ್ತಾ ಇದ್ರು, ಈ ಥರ ನಿದ್ರೆಗೆಟ್ಕೊಂಡು ಕೂತ್ಕೊಂಡಿದ್ದೀವಿ, ನಾಳೆ ಹಿಂಗೆ ಹೇಳ್ತೀವೋ ಏನು ಮಾಡ್ತೀವೋ ಅಂದ್ಕೊಂಡು. ಟೈಮು 11:30, ಯಾರೂ ಮಲ್ಕೊಂಡಿಲ್ಲ ಫ್ರೆಂಡ್ಸ್.
1:30 ಆಯಿತು. ಅದೇ ಬತ್ತರಿ ಕೇಳುವಾಗೆಲ್ಲ ಕುಡ್ದೋರಂಗೆ ಆಡ್ತಾ ಇರ್ತೀವಿ ನಾವು ಅಂತ ಎಲ್ಲ ಬತ್ತರಿಗೆಲ್ಲ ಕುಡ್ದಿರ್ತೀವಿ. ತಲೆ ಹಿಡ್ಕೊಬಿಡ್ತಾ, ತಲೆ ಹಿಡ್ಕೊಬಿಟ್ಟದೆ. ಕಾಫಿ ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅಂತ ಶುರು ಮಾಡ್ತಾರೆ.
ಸುಮ್ಮನೆ ಎಲ್ಲರೂ ಸಖತ್ತಾಗಿ ಕಾಮಿಡಿ ಮಾಡಿಕೊಂಡು ನೈಟು ಮಲ್ಕೊಂಡ್ಬಿಟ್ವಿ ಅಷ್ಟೇ. ನಾನು ನೈಟ್ ವಿಡಿಯೋ ಮಾಡಿದ್ದು. ಎಲ್ಲರೂ ಮಾತಾಡಿಕೊಂಡು ನಾನು ಅಷ್ಟು ಕ್ಲಿಪ್ಪಿಂಗ್ ಮಾತ್ರ ತೆಗ್ದಿದ್ದೀನಿ. ಬಟ್ ನೈಟ್ ನಾವು ಮಲ್ಕೊಳ್ಳೋದು ಆಲ್ಮೋಸ್ಟ್ 1 o'clock 2 o'clock ಆಯಿತು. ಎಲ್ಲ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು. ಗೊತ್ತೇ ಇರುತ್ತಲ್ವ, ಮದುವೆ ಫಂಕ್ಷನ್ ಅಂತ ಹೇಳಿದ್ರೆ ಎಲ್ಲರ ಜೊತೆಗೆ ಸೇರಿದ್ರೆ ಸಖತ್ತಾಗಿ ಮಾತಾಡ್ಕೊಂಡು ಎಂಜಾಯ್ ಮಾಡ್ತೀವಿ. ಕಸಿನ್ಸು ಎಲ್ಲರೂ ಕೂಡ ಹಾಗೆ ನಾವು ಮಾಡಿದ್ವಿ. ಹಾಗೆಯೇ ಇದು ಬೆಳಗ್ಗೆ ವಿಡಿಯೋ, ಅಂದರೆ ಸಾಟರ್ಡೇ ವಿಡಿಯೋ. ಬೆಳಗ್ಗೆ ಎದ್ದು ನನ್ನ ಕೋ ಸಿಸ್ಟರ್ ಸ್ನಾನ ಆಗಿ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡು ಹೊರಗಡೆ ಏನು ಚಪ್ಪರ ಹಾಕಬೇಕು ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಚಪ್ಪರ ಹಾಕೋಕ್ಕೆ ಹೂವು ಅದೆಲ್ಲ ಫುಲ್ಲು ಚಪ್ಪರದ ವರ್ಕೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಇವರೆಲ್ಲ ಇದು ಕಾಫಿ ಕುಡಿದು ಮನೆ ದೇವ್ರ ಕೆಲಸದ್ದು, ನಾಳೆ ದೇವ್ರ ತರೋದಕ್ಕೆ ಯಾವ್ದ್ಯಾವ್ದು ಬೇಕು ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಕೆಲವು ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಕಂಪ್ಲೀಟಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸ ಹಂಚ್ಕೊಂಡು ಮಾಡ್ತಾಯಿದ್ರು. ನಾನು ಕೂಡ ಎಲ್ಲ ಬೆಳಗ್ಗೆ ಎದ್ದು ಮಕ್ಕಳಿಗೆ ನಂದೆಲ್ಲ ಬರೀ ಮಕ್ಕಳ ಕೆಲಸನೇ ಆಯಿತು. ಮಕ್ಕಳಿಗೆ ಸ್ನಾನ ಮಾಡಿಸು, ಮಕ್ಕಳಿಗೆ ವಾಶ್ರೂಮಿಗೆ ಕರ್ಕೊಂಡೋಗು, ಅವ್ರಿಗೆ ತಿಂಡಿ ಮಾಡಿಸು, ಇದೇ ಆಯಿತು. ಸೊ ಇದೆಲ್ಲ ಮಾಡಿಕೊಂಡು ಆಮೇಲೆ ನೋಡ್ತಾ ಇದ್ದೀನಿ ನೈಟ್ ರಿಸೆಪ್ಷನ್ಗೆ ಬಟ್ಟೆ ಹಾಕ್ಕೊಳ್ಳೋಣ ಅಂತ. ನೋಡಿದ್ರೆ ಬ್ಲೇಸರೇ ತೊಗೊಂಡು ಬಂದಿಲ್ಲ. ಆಮೇಲೆ ಇರೋದು ಒಬ್ಬಳು ತಂಗಿ ಹೋಗಿ, ಹಾಂ ಇದಕ್ಕೂ ಬ್ಲೇಸರ್ ಹಾಕ್ಕೊಳ್ಳಿಲ್ಲ ಅಂದರೆ ಹೇಗೆ, ರಾಘುಗೂ ನಿಮ್ಮದೇ ಥರ ಸೇಮ್ ಟು ಸೇಮ್ ತೊಗೊಂಡು ಬಂದಿದ್ದೀನಿ, ಹೋಗಿ ಪ್ಲೀಸ್ ತೊಗೊಂಡು ಬಂದುಬಿಡಿ ಅಂತ ಹೇಳಿದೆ. ಅಯ್ಯಪ್ಪ ನಾನು ಮಾತ್ರ ಹೋಗಲ್ಲ, ಏನಿದೆ ಅದನ್ನೇ ಹಾಕ್ಕೊತೀನಿ ಬೇಕಾದರೆ, ನಾನು ಮಾತ್ರ ಹೋಗಲ್ಲ, ಬರೀ ಪ್ಯಾಂಟ್ ಶರ್ಟೇ ಹಾಕ್ಕೊತೀನಿ ನಾನು ಅಂತ ಹೇಳಿಬಿಟ್ರು. ಅದಕ್ಕೂ ಕೂಡ ನಾನೇನು ಪ್ಯಾಂಟ್ ತೊಗೊಂಡು ಬಂದಿಲ್ಲ, ಬರೀ ಶರ್ಟ್ ಮಾತ್ರ ತೊಗೊಂಡು ಬಂದಿದ್ದೀನಿ. ಹೆಂಗಿತ್ತು ಪರಿಸ್ಥಿತಿ ಅಂತ ಹೇಳಿದ್ರೆ ನಾನು ಹೋಗಿ ತರಲೇಬೇಕಿತ್ತು. ಸೊ ಇವರೆಲ್ಲ ಚಪ್ರ ಹಾಕಿ ಎಲ್ಲ ಮಾಡಿ ಮಧ್ಯಾಹ್ನ 1:30ಗೆ ಚೌಟ್ರಿಗೆ ಹೊರಡ್ತೀವಿ ಅಂತ ಹೇಳಿದ್ರು. ಹಾಗೆ ಫೀಡ್ ಮಾಡಿಸಿ ಮಗುಗೆ ಅವಳನ್ನ ಲಾಲಿಗೆ ಹಾಕಿ ಮಲಗಿಸಿ ಬೆಂಗಳೂರಿಗೆ ಹೊರಟೆ.
11:30ನಲ್ಲಿ ರಾಮನಗರ ಬಿಟ್ಟು 1 ಗಂಟೆಗೆ ಬಂದೆ. ಬಂದು ಮನೆ ಡೋರ್ ಓಪನ್ ಮಾಡಿ ಮೇಲ್ಗಡೆ ಬಟ್ಟೆಗಳೆಲ್ಲ ಎತ್ಕೊಂಡು ಬಂದು ಇಟ್ಟಿದ್ದೀನಿ. ಇಲ್ಲೊಂದಷ್ಟು ಬಟ್ಟೆ ಇತ್ತು, ಅದನ್ನು ತೊಗೊಂಡೋಗಿಟ್ಟು ಇನ್ನೊಂದಷ್ಟು ವಾಶ್ ಮಾಡೋಕ್ಕಿಟ್ಟು ಒಂದು ಸ್ವಲ್ಪ ಅಕ್ಕಿ ನೆನೆ ಹಾಕಬೇಕಿತ್ತು. ಅಕ್ಕಿ ನೆನೆ ಹಾಕಿರಲಿಲ್ಲ, ಅಕ್ಕಿ ಎಲ್ಲ ನೆನೆ ಹಾಕಿದೆ. ಏನಕ್ಕೆ ಬಂದಿದ್ನಪ್ಪ ಅಂತ ಹೇಳಿದ್ರೆ, ನನ್ನ ಹಸ್ಬೆಂಡ್ ನೋಡಿ ಎಲ್ಲ ಪ್ಯಾಕ್ ಮಾಡಿ ಒಂದು ವಾರದಿಂದ ಪ್ಯಾಕ್ ಮಾಡಿ ಕೊನೆಗೂ ಒಂದು ಮರ್ತಿರೋ ಥರ ಇಲ್ಲಿ ಬಂದು ಇಲ್ಲಿ ನೇತಾಕ್ಬಿಟ್ಟು ಹ್ಯಾಂಗರಲ್ಲಿ ಹೊರಟೋಗಿದ್ದಾರೆ ಅವ್ರ ಶೂಟ್ನ. ಇರೋದೊಂದು ತಂಗಿ, ಇನ್ನು ಯಾವ ಮದುವೆನೂ ನಮ್ಗೆ ಹತ್ರದ ಮದುವೆ ಅಂತ ಇಲ್ಲ. ಸೊ ಇದಕ್ಕೂ ಸೂಟ್ ಹಾಕೊಳಿದ್ರೆ ಇನ್ನು ಯಾವಾಗ ಹಾಕೊಳ್ಳೋದು ನೀವು ಅಂತ ನಾನು ಬಸ್ ಹತ್ಕೊಂಡು ಬಂದು ಇವಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಂದು ಒಂದು ಸೀರೆ ಅವ್ರದ್ದು ಒಂದು ಎಲ್ಲ ಎತ್ತಾಕೊಂಡು ಇವಾಗ ಹೊರಟಿದ್ದೀನಿ. ಇವಾಗ ಹೊರಡಬೇಕು, ಮತ್ತೆ ಸಿಗ್ತೀನಿ. ಸೊ ಬರೋದು ಕನ್ಫರ್ಮ್ ಆಗಿತ್ತಲ್ಲ, ಅದಕ್ಕೆ ಇಲ್ಲೇ ಬಂದು ಸ್ನಾನ ಮಾಡಿದೆ. ಅಲ್ಲಿ ಸ್ನಾನ ಆಗಿರಲಿಲ್ಲ ನೋಡಿ, ಜಸ್ಟ್ ಒಂದು ಟಾಪ್ ಪ್ಯಾಂಟ್ ಹಾಕೊಂಡಿದ್ದೀನಿ. ಇವಾಗ ಡೈರೆಕ್ಟಾಗಿ ಚೌಟ್ರಿಗೆ ಹೋಗಿ ಅಲ್ಲಿಂದ ನಾನು ಅಲ್ಲಿಂದ ಸ್ಯಾರಿ ಹಾಕ್ಕೊಂಡು ಅಟೆಂಡ್ ಮಾಡ್ತೀನಿ. ಇವಾಗ ಓಲಾ ಬುಕ್ ಮಾಡಬೇಕು. ಜ್ಯೂಸ್ ಕುಡಿತಾ ಓಲಾ ಬುಕ್ ಮಾಡ್ಕೊತೀನಿ ಬಸ್ ಸ್ಟ್ಯಾಂಡ್ಗೆ. ಮತ್ತು ಅಲ್ಲಿಂದ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ರಾಮನಗರಕ್ಕೆ ಹೋಗಬೇಕು.
ಸೊ ಆಲ್ರೆಡಿ ಓಲಾ ಮಾಡಿಕೊಂಡು ಬಸ್ ಸ್ಟಾಪಿಗೆ ಬಂದು ಅಲ್ಲಿಂದ ಬಸ್ ಹತ್ತಿ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ರಾಮನಗರಕ್ಕೆ ಬಂದೆ. ರಾಮನಗರದಿಂದ ನನ್ನ ಹಸ್ಬೆಂಡು ಪಿಕ್ ಮಾಡಿದ್ರು. ಅಷ್ಟರಲ್ಲಾಗಲೇ ಅವರು ಮನೆಯಲ್ಲಿ ಚಪ್ಪರಕ್ಕೆ ಪೂಜೆ ಮಾಡಿ, ಒಳಗಡೆ ಕೂಡ ದೇವ್ರ ಮನೆಗೆ ಪೂಜೆ ಮಾಡಿ, ಮದುವೆ ಹೆಣ್ಣು ಕೈಯಿಂದ ಅಕ್ಕಿನ ದೇವ್ರ ಮನೆಗೆ ಹಾಕಿಸ್ಬಿಟ್ಟು ಎರ್ಚಿಸ್ಬಿಟ್ಟು ಕರ್ಕೊಂಡು ಬರ್ತಾರೆ. ಆ ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಡಿದ್ರು. ಮುಗಿಸ್ಕೊಂಡು ಚೌಟ್ರಿಗೆ ಕರ್ಕೊಂಡು ಬಂದಿದ್ರು. ಸೊ ನಾನು ಕೂಡ ಆದಷ್ಟು 3:30ಗೆ ಬಂದು ರೀಚ್ ಆದೆ. 3:30 4 o'clock ಆಗಿತ್ತು. ಬಂದ ತಕ್ಷಣ ಸೀರೆ ಹಾಕೊಂಡು ಬನ್ನಿ ಅಂತ ಹೇಳಿದ್ರು. ನಮ್ಮ ಪಾಪಗೂ ಕೂಡ ಅಲ್ಲಿವರೆಗೆ ರಿಸೆಪ್ಷನ್ವರೆಗೆ ಸುಮ್ಮನೆ ಯಾವುದೋ ಒಂದು ಹೊಸ ಡ್ರೆಸ್ ಹಾಕಿರೋಣ ಅಂತ ರಾಘುದೊಂದು ಜುಬ್ಬ ಇತ್ತು, ಅದನ್ನು ಹಾಕಿದ್ದೆ. ಹಾಗೆ ನಾನು ಒಂದು ಸಿಂಪಲ್ ಆಗಿರೋ ಸ್ಯಾರಿ ಹಾಕ್ಕೊಂಡು ಬಂದು ದೊಡ್ಡ ವೀಳ್ಯ ಶಾಸ್ತ್ರ ಮಾಡೋದಕ್ಕೆ ರೆಡಿ ಇದ್ದರು. ಅಂದರೆ ಪುಟಾಣಿ ವೀಳ್ಯ ಶಾಸ್ತ್ರ ಅಂತ ಊರ ಕಡೆ ಮಾಡ್ತಾರೆ, ದೊಡ್ಡ ವೀಳ್ಯ ಶಾಸ್ತ್ರನ ಚೌಟ್ರಿನಲ್ಲಿ ಮಾಡ್ತಾರೆ ನಮ್ಮ ಕಡೆ. ಹಾಗಾಗಿ ದೊಡ್ಡ ವೀಳ್ಯ ಶಾಸ್ತ್ರಕ್ಕೆಲ್ಲ ಕುಂತ್ಕೊಂಡಿದ್ರು. ನಾವು ಹೋಗಿ ಜಾಯ್ನ್ ಆದ್ವಿ. ಅದಕ್ಕಿಂತ ಮುಂಚೆ ಆರತಿ ಎಲ್ಲ ತೆಗೆದಿದ್ರು ಹುಡುಗ ಹುಡುಗಿಗೆ. ನಾನು ಬರೋದು ಸ್ವಲ್ಪ ಲೇಟಾಗಿ ಲೈಟಾಗಿ ನಮ್ಮ ಅತ್ತೆ ಹತ್ರ ಒಂದು ಪೂಜೆ ಆಯಿತು. ಯಾವಾಗಲೂ ಹಿಂಗೆ ಮಾಡ್ತೀರಾ ಆರತಿ ತೆಗಿಬೇಕಾದ್ರೆ ಇಲ್ಲ ತಟ್ಟೆ ಇಟ್ಕೋಬೇಕಾದ್ರೆ ಪೂಜೆಗಳಿಗೆ ಕರೆಕ್ಟಾಗಿ ಮಿಸ್ ಆಗ್ತೀಯಾ ಅಂತ. ಆ್ಯಕ್ಚುಲಿ ನಾನು ಬಂದು ರೂಮಲ್ಲಿ ರೆಡಿ ಕೂಡ ಆಗಿದ್ದೀನಿ, ಬಟ್ ಇನ್ನೂ ಪೂಜೆ ಸ್ಟಾರ್ಟ್ ಆಗಿಲ್ಲ ಸ್ಟಾರ್ಟ್ ಆಗಿಲ್ಲ ಅಂತ ಅಂದ್ಕೊಂಡು ಅಲ್ಲೇ ನಿಧಾನಕ್ಕೆ ಮಕ್ಳಿಗೂ ರೆಡಿ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ನೋಡಿದ್ರೆ ಹಸೆ ಮೇಲೆ ಕೂರಿಸ್ಬಿಟ್ಟಿದ್ರು. ಸರಿ ಅಂತ ಹೋಗಿ ಜಾಯಿನ್ ಆಗಿ ತಟ್ಟೆ ಸಾಮಾನುಗಳೆಲ್ಲ ಹಿಡ್ಕೊಂಡು ಎಲ್ಲ ಹೆಣ್ಮಕ್ಳು ತಟ್ಟೆ ಸಾಮಾನುಗಳೆಲ್ಲ ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಒಬ್ಬೊಬ್ಬರೇ ಶಾಸ್ತ್ರಗಳನ್ನ ಮಾಡಿದ್ವಿ. ಲೇಟಾಗಿ ಬಂದ್ರೂ ಕೂಡ ನನಗೆ ನನ್ನ ನಾದಿನಿಗೆ ನಾನು ಮಡಿಲು ತುಂಬುವಂತಹ ಅವಕಾಶ ಸಿಕ್ತು. ತುಂಬ ಖುಷಿಯಾಯಿತು. ಮಡಲು ತುಂಬೋದನ್ನು ನಾನು ಎಲ್ಲೂ ಯಾವ ಕಡೆನೂ ಒಂದು ಕಡೆನೂ ನಾನು ಮಾಡಿಲ್ಲ. ಇದೇ ಫಸ್ಟ್ ಟೈಮು ನಾನು ಮಡಲು ತುಂಬುವಂತಹ ಶಾಸ್ತ್ರ ಮಾಡಿರೋದು. ಲಾಸ್ಟಲ್ಲಿ ಹೋದೆ, ಬಟ್ ಲಾಸ್ಟಲ್ಲಿ ಅಷ್ಟೆಲ್ಲ ಪ್ರೊಸೀಜರ್ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಅಂದರೆ ತುಂಬ 7-8 ವರ್ಷ ಆಯಿತು, ಮರ್ತೇ ಹೋಯಿತು. ನನ್ನ ಮದುವೆ ಹಾಗೆ ಆಗಿರೋ ಶಾಸ್ತ್ರಗಳು ನಿಜವಾಗ್ಲೂ ಮರ್ತೋಗ್ಬಿಟ್ಟಿದೆ. ಆಮೇಲೆ ಅಲ್ಲಿ ಕೂತ್ಕೊಂಡು ಹಿಂದಗಡೆ ಒಬ್ರು ಅಜ್ಜಿ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಸೊ ನಾನು ಕೂಡ ಹಾಗೆ ಮಾಡಿದೆ.
ಸೊ ಈ ರೀತಿಯಾಗಿ ಸಖತ್ತಾಗಿ ರಿಸೆಪ್ಷನ್ಗೆ ರೆಡಿ ಆದ್ವಿ. ಆ ಪೂಜೆಗಳೆಲ್ಲ ಆದಮೇಲೆ ದೊಡ್ಡ ವೀಳ್ಯ ಶಾಸ್ತ್ರ ಆದ ತಕ್ಷಣ ಇಮಿಡಿಯೇಟಾಗಿ ರಿಸೆಪ್ಷನ್ ಇತ್ತು. ರಿಸೆಪ್ಷನ್ಗೆ ನಾನು, ಪುಟ್ಟಿ, ಹಸ್ಬೆಂಡ್ ಎಲ್ಲ ಕೂಡ ಚೆನ್ನಾಗಿ ರೆಡಿಯಾಗಿ ಒಂದಷ್ಟು ರೀಲ್ಸ್ ಮಾಡಿ ಎಲ್ಲ ಮಾಡಿದ್ವಿ. ಹುಡುಗ ಹುಡುಗಿ ಫೋಟೋ ಜೊತೆಗೆ ಹೋಗಿ ತೆಗ್ದಿರೋದನ್ನು ನಾನು ಆಲ್ಮೋಸ್ಟ್ ಕ್ಯಾಮ್ರಾಮನ್ ಹತ್ರನೇ ತೆಗೆಸ್ಬಿಟ್ಟಿದ್ವಿ. ಹಾಗಾಗಿ ಫೋಟೋ ಮೊಬೈಲ್ ಯೂಸ್ ಮಾಡಲಿಲ್ಲ. ಹಾಗಾಗಿ ಆ ಫೋಟೋ ಕ್ಲಿಪ್ಪಿಂಗ್ಸ್ ಇಲ್ಲ ನನ್ನ ಹತ್ರ. ಅದು ಬಿಟ್ಟರೆ ಒಂದಷ್ಟು ರೀಲ್ಸ್ ಮಾಡೋದು ಇದು ಎಲ್ಲ ಇದರಲ್ಲೇ ಕಾನ್ಸಂಟ್ರೇಷನ್ ಇತ್ತು. ಸೊ ಹಾಗಾಗಿ ಕಂಪ್ಲೀಟಾಗಿ ರಿಸೆಪ್ಷನ್ದು ಫೋಟೋಸ್ಗಳೇ ಜಾಸ್ತಿ ಇದೆ, ಹಾಗಾಗಿ ಅದನ್ನೇ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾವು ಈ ಒಂದು ರಿಸೆಪ್ಷನ್ ಮುಗಿದ ನಂತರ ಅವತ್ತೇ ನೈಟು ಬಳೆ ಶಾಸ್ತ್ರ ಕೂಡ ಮುಗಿಸ್ಕೊಂಡ್ವಿ. ಅಂದರೆ ಬಳೆ ಶಾಸ್ತ್ರ ಮತ್ತು ಕಂಕಣ ಕಟ್ಟೋ ಶಾಸ್ತ್ರ ಎರಡೂ ಕೂಡ ಇತ್ತು. ಆದರೆ ತುಂಬ ಲೇಟ್ ಆಯಿತು. ಆಲ್ಮೋಸ್ಟ್ 11 ಗಂಟೆ ಆದ್ರೂ ಅವ್ರು ಇನ್ನೂ ಫೋಟೋಸ್ ತೆಗಿಸ್ತಾನೆ ಇದ್ರು ಹುಡುಗ ಹುಡುಗಿ. ಸೊ ಹಾಗಾಗಿ ಏನು ಮಾಡಿದ್ವಿ, ಬಳೆ ಶಾಸ್ತ್ರ ಮಾತ್ರ ಮಾಡಿ ನಾವು ಕಂಕಣ ಕಟ್ಟೋ ಶಾಸ್ತ್ರನ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಪೋಸ್ಟ್ಪೋನ್ ಮಾಡಿಕೊಂಡ್ರು. ಸೊ ಹಾಗಾಗಿ ಕಂಕಣ ಏನು ಬಳೆ ಶಾಸ್ತ್ರ ಇದೆ ಅದನ್ನು ಹಾಕಿದ್ರೆ ತುಂಬ ಉದ್ದ ಆಗುತ್ತೆ ವ್ಲಾಗು. ಹಾಗಾಗಿ ಅದನ್ನು ಮತ್ತು ಕಂಕಣ ಕಟ್ಟೋದು, ದೇವ್ರ ತರೋದು ಅದೆಲ್ಲ ಕೂಡ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಅಟ್ಯಾಚ್ ಮಾಡ್ತೀನಿ. ಸೊ ಹೀಗೆ ವಿಡಿಯೋನ ನೋಡ್ತಾ ಇರಿ, ಮದುವೆ ಸೀರೀಸ್ ಬರ್ತಾನೆ ಇರುತ್ತೆ. ಸೊ ಮರ್ತೋಗಿರೋರ್ಗೂ ಕೂಡ ನಿಮಗೆ ಏನೇನು ಶಾಸ್ತ್ರ ಇದೆ ಅಂತ ನೆನಪಾಗುತ್ತೆ, ನಿಮ್ಮ ಮದುವೆ ಒಂದು ಹ್ಯಾಪಿ ಮೂಮೆಂಟ್ಸ್ಗಳು ರೀಕಾಲ್ ಆಗುತ್ತೆ. ಎಲ್ಲವನ್ನು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.